ಓಕೆ ವಿದ್ಯಾರ್ಥಿಗಳೇ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಅಧ್ಯಾಯವನ್ನು ನಾವು ಪ್ರಯೋಗ ಸಮೇತ ಹೇಳಿದ್ವಿ. ಅದರಲ್ಲಿ ನೀವು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀರಿ ಅಂತಂದು ವಿದ್ಯಾರ್ಥಿಗಳ ಕಲಿಕಾ ಫಲಗಳು ಏನು ಅರ್ಥ ಮಾಡ್ಕೊಂಡಿದ್ದೀರಿ ಎಂದು ಒಬ್ಬೊಬ್ಬರನ್ನ ಕರೆದಿಲ್ಲಿ ಸೆಮಿನಾರ್ ರೂಪದಲ್ಲಿ ಹೇಳಿಸ್ತಾ ಇದ್ದಾನೆ. ಆದ್ದರಿಂದ ಶಾಂತಿ ರೀತಿಯಿಂದ ಕೂತ್ಕೋಬೇಕು. ಏನಾದ್ರೂ ಕ್ವಶನ್ ಇದ್ರೆ ಡೌಟ್ಸ್ ಕೇಳಬೇಕು. ನಿಮ್ಮ ಗೆಳೆಯ ಗೆಳತಿಯರೇ ಇಲ್ಲಿ ಬಂದು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಓಕೆ, ಯಾರು ಮಾತಾಡಬಾರ್ದು.
ಹರ್ಷ ಕಾಣಲಿಲ್ಲ.
ನೀವು ಏನನ್ನ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಿ ಮೊದಲು ಹೇಳ್ಬೇಕಲ್ಲಿ ವಿದ್ಯಾರ್ಥಿಗಳಿಗೆ.
ರಾಸಾಯನಿಕ ಸಂಯೋಗ ಕ್ರಿಯೆ. ರಾಸಾಯನಿಕ ಸಂಯೋಗ ಕ್ರಿಯೆ. ಒಂದು ಬೀಕರ್ನಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಆಕ್ಸೈಡ್ನ ತೆಗೆದುಕೊಂಡ್ರೆ ಅದರಲ್ಲಿ ಸುಟ್ಟ ಸುಣ್ಣ ಸುಟ್ಟ ಸುಣ್ಣವನ್ನು ತೆಗೆದುಕೊಳ್ಬೇಕು. ಅದಕ್ಕೆ ನಿಧಾನವಾಗಿ ನೀರನ್ನು ಬೆರೆಸಿದ್ರೆ ಏನಾಗ್ತೈತಿ ಅನ್ನೋದು ನಾವು ನೋಡ್ಬೋದು. ಎರಡು ಅಥವಾ ಎರಡು ಇದು ರಾಸಾಯನಿಕ ಸಂಯೋಗ ಕ್ರಿಯೆ ಹೆಂಗ್ ಬಂತು ಅಂತಾನು ನೋಡ್ಬೋದು.
C A O plus H two O ಅಂದ್ರೆ ಸುಟ್ಟ ಸುಣ್ಣ, C A O H two ಅರಳಿದ ಸುಣ್ಣ. ಇದನ್ನ ಇದು ಮಾಡಿದಾಗ ಕಾಸಿದಾಗ ಉಷ್ಣ ಬಿಡುಗಡೆ ಆಕತಿ. ಸುಟ್ಟ ಸುಣ್ಣ ಕ್ಯಾಲ್ಸಿಯಂ ಆಕ್ಸೈಡ್, ಅರಳಿದ ಸುಣ್ಣ ಕ್ಯಾಲ್ಸಿಯಂ ಡೈಆಕ್ಸೈಡ್. ಇದು ರಾಸಾಯನಿಕ ಸಂಯೋಗ ಕ್ರಿಯೆ ಆದಾಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ನೀಡುವುದಕ್ಕೆ ರಾಸಾಯನಿಕ ಸಂಯೋಗ ಕ್ರಿಯೆ ಎನ್ನುತ್ತಾರೆ.
ಕ್ಯಾಲ್ಸಿಯಂ ಡೈಆಕ್ಸೈಡ್ ಅಲ್ಲ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್.
ಕ್ಯಾಲ್ಸಿಯಂ ಡೈಆಕ್ಸೈಡ್ ಅಂತ calcium dioxide
calcium oxide ಅಂದ್ರೆ ಸುಟ್ಟ ಸುಣ್ಣ.
ಸುಣ್ಣ ಕ್ಯಾಲ್
ಓಕೆ, ನೀವು ಬೀಕರಿಗೆ ಹಾಕಿದ ತಕ್ಷಣ ಅಲ್ಲಿ ಬೀಕರ್ ಬಿಸಿ ಆಯಿತು ಅಲ್ವಾ? ಯಾಕೆ ಬಿಸಿ ಆಯ್ತು ಅದು?
ಅನಿಲ ಬಿಡುಗಡೆ.
ಉಷ್ಣ ಬಿಡುಗಡೆ ಆಯಿತು. ಓಕೆ, ಹಾಗಾದ್ರೆ ಅಲ್ಲಿ ಏನಾಗಿದೆ ಕ್ರಿಯೆಯಲ್ಲಿ ನೋಡಿ, ಎಷ್ಟು ಪ್ರತಿವರ್ತಕಗಳು ಸೇರ್ಕೊಂಡಿದಾವೆ?
ಎರಡು ಅಥವಾ ಎರಡಕ್ಕಿಂತ ಹೆಚ್ಚು.
ರಾಸಾಯನಿಕ ಸಂಯೋಗ ಕ್ರಿಯೆ ಇದನ್ನ ಒಂದು ಪ್ರಯೋಗದಿಂದ ನಾವು ತಿಳ್ಕೊಳ್ಳೋಣ. ಫಸ್ಟ್ ಒಂದು ಬೀಕರ್ ತಗೊಂಡ್ವಿ, ಆ ಬೀಕರ್ನಲ್ಲಿ ನೀರು ಅಂದ್ರೆ ಒಂದು ಐವತ್ತು ಎಮ್ ಎಲ್ ಅಥವಾ ನೂರ್ ಎಮ್ ಎಲ್ ನೀರು ಹಾಕಿದ್ವಿ. ಅದಕ್ಕೆ ಕ್ಯಾಲ್ಸಿಯಂ ಆಕ್ಸೈಡ್ ಸುಟ್ಟ ಸುಣ್ಣ ಅದನ್ನ ಹಾಕಿದ್ರೆ ಉಷ್ಣ ಬಿಡುಗಡೆ ಆಕತಿ. ಉಷ್ಣ ಬಿಡುಗಡೆ ಆತ ಉಷ್ಣ ಬಿಡುಗಡೆ ಆದಾಗ ಏನ್ ಉತ್ಪತ್ತಿ ಆಕತಿ?
ಹರಳಿದ ಸುಣ್ಣ. ಹರಳಿದ ಸುಣ್ಣ.
ಕ್ಯಾಲ್ಸಿಯಂ ಆಕ್ಸೈಡ್ ಅಂದ್ರೆ C O plus H two O ಸುಟ್ಟ ಸುಣ್ಣ. ಇದರಲ್ಲಿ ಎಷ್ಟು ಪ್ರತಿವರ್ತಕಗಳದವು?
ಎರಡು.
ಎರಡು ಇದಾವೆ, ಎರಡು ಇದಾವೆ.
ಎರಡು ಪ್ರತಿವರ್ತಕಗಳಿಂದ ಏನ್ ಉತ್ಪತ್ತಿ ಆತು?
ಒಂದೇ ಉತ್ಪನ್ನ.
ಅದು ಯಾವುದು?
ಅರಳಿದ ಸುಣ್ಣ.
C A O H two, ಅದರಿಂದ ಉಷ್ಣ ಉತ್ಪತ್ತಿ ಆಕತಿ. ಅಂದ್ರೆ C A O plus H two O calcium oxide, C A O H two O ಅರಳಿದ ಸುಣ್ಣ ಅಂದ್ರೆ ಕ್ಯಾಲ್ಸಿಯಂ ಡೈಆಕ್ಸೈಡ್. ಇದು ಈಗ ಎರಡು ಈ ರಾಸಾಯನಿಕ ಸಂಯೋಗ ಕ್ರಿಯೆ ಎಂದ್ರೇನು?
ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸಂಯೋಗವಾಗಿ ಒಂದೇ ಉತ್ಪನ್ನ ನೀಡುವ ಕ್ರಿಯೆಯೇ ರಾಸಾಯನಿಕ ಸಂಯೋಗ ಕ್ರಿಯೆ ಎನ್ನುವರು.
ನೀವು ಹೇಳಿ, ರಾಸಾಯನಿಕ ಸಂಯೋಗ ಕ್ರಿಯೆ ಅಂದ್ರೆ ಏನು? ನೀವು ಅದನ್ನು ತೋರಿಸಿ ಹೇಳಿ.
ಎರಡು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಕೊಡುವುದಕ್ಕೆ ರಾಸಾಯನಿಕ ಸಂಯೋಗ ಕ್ರಿಯೆ ಎನ್ನುತ್ತಾರೆ.
ವೆರಿ ಗುಡ್, ಕ್ಲಾಪ್ಸ್ ಹಾಕಿ. ಓಕೆ, ಮುಂದಿನ ತಯಾರಿ. ಈಗ ರಾಸಾಯನಿಕ ಸಂಯೋಗ ಆಯಿತು, ಬನ್ನಿ ಈಗ ನೆಕ್ಸ್ಟ್ ಯಾವ್ದು ಹೇಳಿ? ರಾಸಾಯನಿಕ ವಿಭಜನೆ. ನೆಕ್ಸ್ಟ್ ಯಾವ್ದು ಹಂಗಾದ್ರೆ? ಈಗ ರಾಸಾಯನಿಕ ವಿಭಜನೆಯನ್ನ ಮತ್ತೊಬ್ಬ ವಿದ್ಯಾರ್ಥಿ ಇಲ್ಲಿ ನಡೆಸ್ಕೊಡ್ಬೇಕು.
ನಾನು ಇವತ್ತು ವಿಭಜನಾ ಕ್ರಿಯೆ ಚಟುವಟಿಕೆ ಒಂದು ಪಾಯಿಂಟ್ ಐದು ಒಂದು ಸಣ್ಣ ಪ್ರಯೋಗ ಬರೆಯೋಣ.
ಒಂದು ಪ್ರಯೋಗ ಸಣ್ಣದು ಬರ್ಕೊಂಡ್ವಿ. ಇದು ಕುದಿಗೊಳ್ಳುವಿಕೆ. ಅದಕ್ಕೆ ಫೆರಿಕ್ ಸಲ್ಫೇಟ್ ಅನ್ನ ಹಾಕಿದ್ವಿ. ಹಾಕಿದ್ಮೇಲೆ
ಫೆರಸ್ ಸಲ್ಫೇಟ್ ಬರ್ರಿ, ಅಲ್ಲಿ ಸಂಕೇತ ಬರ್ರಿ, ಫೆರಸ್ ಸಲ್ಫೇಟ್ ಸಂಕೇತ ಬರ್ರಿ. ಅಲ್ಲಿ ಬರ್ರಿ, ಪಕ್ಕದ ಜಾಗ ಇದೆ ಅಲ್ಲಿ ಬರ್ರಿ, ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಬರ್ರಿ, ferrous sulphate F E
S O four.
F E S O four. ನೋಡಿ, ಫೆರಿಕ್ ಅಲ್ಲ ಫೆರಸ್ ಸಲ್ಫೇಟ್ ಅಂತ ಬರೀರಿ. F E S O four ferrous ಆಗುತ್ತೆ, ಸಲ್ಫೇಟ್. ಫೆರಸ್ ಕ ವ್ಯಂಜನ ಇದ್ದ ಸ ಮಾಡಿ, ಫೆರಸ್ ಕ ಇದೆಯಲ್ಲ, ಫೆರಿಕ್ ಇದೆಯಲ್ಲ, ಫೆರಸ್ ಆಗಬೇಕು. ಫೆರಸ್ ಆರಾಮ್ಸೆ ಬರೀ, ಫೆರಸ್ ಸಲ್ಫೇಟ್. Very good. ಅದು ಫೆರಸ್ ಸಲ್ಫೇಟ್ ಇದ್ದದ್ದು ಏನ ಪರಿವರ್ತನೆ ಆಗುತ್ತೆ?
Ferric sulphate.
Ferric sulphate ಆಗುತ್ತೆ.
ಹ್ಮ್ ಬನ್ನಿ.
ಫೆರಸ್ ಸಲ್ಫೇಟ್ ಫೆರಸ್ ಸಲ್ಫೇಟ್ ಅನ್ನು ಇದಕ್ಕೆ ಹಾಕಿದ್ವಿ. ಇದಕ್ಕೆ ಹಾಕಿದ್ಮೇಲೆ ಬಣ್ಣ ಬದಲಾಯಿತು, ಹಸಿರು ಬಣ್ಣ. ಆಮೇಲೆ ಫೆರಿಕ್ ಸಲ್ಫೇಟ್ ಹಸಿರು ಬಣ್ಣ ಬದಲಾವಣೆ ಆಯಿತು.
ಆ ಹಸಿರು ಬಣ್ಣದ ಏನಂತ ಕರಿತದವಿ?
ಫೆರಿಕ್
ಹಸಿ ಫೆರಿಕ್ಸ್ ಫೆರಸ್ ಸಲ್ಫೇಟ್. ಹಸಿರು ಬಣ್ಣ ಯಾವ ಬಣ್ಣ ಆಯ್ತು ಅಲ್ಲಿ ಮೊನ್ನೆ ಪ್ರಯೋಗ ಮಾಡಿದಾಗ? ಬಣ್ಣ ಹೋಯ್ತಲ್ವಾ? ಬಣ್ಣ ಹೋಗಿ ಏನು ಉತ್ಪತ್ತಿ ಆಯ್ತು?
ಫೆರಿ
ಫೆರಿಕ್ ಸಲ್ಫೇಟ್ ಆಯ್ತು.
ಸಲ್ಫೇಟ್ ಉತ್ಪತ್ತಿ ಆಯಿತು.
ಆಮೇಲೆ ಏನ್ ಬಿಡುಗಡೆ ಆಯ್ತು ಹೇಳಿ ನೋಡೋಣ.
ಸಲ್ಫೇಟ್ ಡೈಆಕ್ಸೈಡ್
ಸಲ್ಫರ್ ಡೈಆಕ್ಸೈಡ್ ಮತ್ತು ಟ್ರೈಆಕ್ಸೈಡ್ ತ್ರೀ ಮಾಡಿ ಅದನ್ನು ಎಸ್ ಓ ಟು ಮತ್ತು S O three trioxide ಬಿಡುಗಡೆ ಆದವು.
ಮತ್ತು ಸಲ್ಫರ್ ಟ್ರೈಆಕ್ಸೈಡ್.
ಇದನ್ನೇನಂತ ಕರಿತೀರಿ?
ವಿಭಜನೆ ಕ್ರಿಯೆ ಎನ್ನುವರು.
ಆ ಹೇಳಿ ಅದನ್ನ ಎಕ್ಸ್ಪ್ಲೇನ್ ಮಾಡಿ, ಹೆಂಗ್ ವಿಭಜನೆ ಆಯ್ತು ಅಂತ ಹೇಳಿ.
ಕೆಲವು ಒಂದು ಪ್ರತಿವರ್ತಕ ಒಂದ್ ಎರಡು ವಿಭಜನೆಯಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ನೀಡುವುದೇ ವಿಭಜನೆ ಕ್ರಿಯೆ ಎನ್ನುವರು.
ಹ್ಮ್ ಅದನ್ನ ಹೇಳಿ, ಉದಾಹರಣೆ ಹೇಳಿ.
F E S O four F E two O three plus S O two plus S O three. Ferrous sulphate, ferric sulphate.
ಮತ್ತೆ ಆ ಬಿಡುಗಡೆ ಆದಂತ ಅನಿಲಗಳಾವು?
Sulphur dioxide, sulphur trioxide.
Very good, very good, very good. ಹಂಗ ನೀವೇನ್ ಎಕ್ಸ್ಪ್ಲೇನ್ ಮಾಡಿದ್ರಿ ಹೇಳ್ರಿ ಈಗ?
ವಿಭಜನೆ ಕ್ರಿಯೆ.
ಹಾ ಬನ್ನಿ, ನೀವೇನ್ ಎಕ್ಸ್ಪ್ಲೇನ್ ಮಾಡ್ತೀರಿ ಹೇಳಮ್ಮ?
ಸ್ಥಾನಪಲ್ಲಟ ಕ್ರಿಯೆ.
ಸ್ಥಾನ ಪಲಟ ಕ್ರಿಯೆ ಅಂದ್ರೆ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದೀಯಾ ಅಲ್ವಾ?
Yes sir.
Okay, explain ಮಾಡಿ.
ಓಕೆ, ನೀವೇನು ಎಕ್ಸ್ಪ್ಲೇನ್ ಮಾಡ್ತಿದ್ದೀರಿ ಹೇಳಿ.
ಸ್ಥಾನಪಲ್ಲಟ ಕ್ರಿಯೆ.
ಹೇಳಿ.
ಸ್ಥಾನಪಲ್ಲಟ ಕ್ರಿಯೆಯಲ್ಲಿ ತಾಮ್ರ ಸಲ್ಫೇಟ್ ದ್ರಾವಣ ಹಾಕಿ ಅದರಲ್ಲಿ ಎರಡು ಕಬ್ಬಿಣದ ಮೊಳೆಯನ್ನು ಹಾಕಿದ್ವಿ ಸರ್. ದಾರದಿಂದ ಎಳೆದ್ಬಿಟ್ಟು.
ಹ್ಮ್ ಆಮೇಲೆ ಏನಾಯ್ತು?
ಸಲ್ಫೇಟ್ ದ್ರಾವಣ
ಹಾ, ಸಲ್ಫೇಟ್ ದ್ರಾವಣ ಬಂದು ಎದ್ರ ಮೇಲೆ ಕುತ್ಕೊಳ್ಳುತ್ತೆ?
ಕಬ್ಬಿಣದ
ಕಬ್ಬಿಣದ ಮೇಲೆ. ತಾಮ್ರ ಆಚೆ ಹೋಗುತ್ತೆ. ಇದನ್ನೇನಂತ ಕರೀತಾರೆ?
ಸ್ಥಾನಪಲ್ಲಟ
ಹಾ, ಬರ್ರಿ ಸಮೀಕರಣ ಬರೀ.
ಎರಡು ಬರ ಸರ್, ಸಮೀಕರಣ ಎರಡು ಬರಲ್ಲ.
ಎರಡು ಬರೀರಿ. ಅಲ್ಲಿ ಯಾವ್ದು ಯಾವ್ದನ್ನ ಸ್ಥಾನ ಪಲಟ ಮಾಡ್ತು ಅಂತ ಹೇಳಬೇಕು ಅಲ್ವಾ? ಯಾವ ಧಾತು ಯಾ ಸಂಯುಕ್ತದಲ್ಲಿನೇ ಯಾವ ಧಾತುವನ್ನ ಸ್ಥಾನ ಪಲಟ ಮಾಡಿದೆ ಅಂತ ಹೇಳಬೇಕು.
ಹ್ಮ್ ಹೇಳಿ ಅಮ್ಮ. ಅಲ್ಲಿ ಯಾವ ಧಾತು ನೋಡ್ರಿ, ಅಲ್ಲಿ ಎಫ್ ಇ ಎಫ್ ಇ ಇದೆ, ಸಿ ಎಸ್ ಒ ಫೋರ್ ಅಲ್ಲಿ ಯಾವ ಧಾತುವನ್ನು ಸ್ಥಾನಪಲ್ಲಟಗೊಳಿಸಿದೆ? ಸಿ ಅನ್ನು ಆಚೆ ಕಳಿಸಿದೆ ಅಲ್ವಾ, ಸ್ಥಾನಪಲ್ಲಟಗೊಳಿಸಿದೆ ಅಲ್ವಾ? ಇದನ್ನ ಏನಂತ ಕರೀತಾರೆ? ಸ್ಥಾನಪಲ್ಲಟ ಕ್ರಿಯೆ ಅಂತ ಕರೀತಾರೆ. ಆ ನೀವೇನ್ ಎಕ್ಸ್ಪ್ಲೇನ್ ಮಾಡ್ತೀರಾ?
ನಾನು ಈಗ ಪಾಠ ಚಟುವಟಿಕೆ ಒಂದು ಪಾಯಿಂಟ್ ಹತ್ತು ಅಂದರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎಂದರೇನೆಂದು ತಿಳಿಸುತ್ತೇನೆ.
ಹಾ ಹೇಳಿ. ಹೇಳಮ್ಮ.
ಸೋಡಿಯಂ ಸಲ್ಫೇಟ್ ದ್ರಾವಣದೊಂದು ಪ್ರ ಈ ಪ್ರಣಾಳದಲ್ಲಿರುವ ಸೋಡಿಯಂ ಸಲ್ಫೇಟ್ ದ್ರಾವಣವು ಬೇರಿಯಂ ಕ್ಲೋರೈಡ್ ಒಂದಿಗೆ ಮಿಶ್ರಣಗೊಂಡು ಮಿಶ್ರಣಗೊಂಡಿ ಮಿಶ್ರಣಗೊಂಡಿರುತ್ತದೆ. ಇದನ್ನೇ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎನ್ನುತ್ತೇವೆ. ಎರಡು ಇದರ ಸಮೀಕರಣ
ಬರ್ರಿ. N A S O four N A
Two S O four.
N A two S O four plus
B A C L
B A C L two
ಬಾಣದ ಗುರುತು.
ಬಾಣದ ಗುರುತು ಸಿ ಎಲ್ ಟು ಮಾಡಿ, ಕೆಳಗಡೆ ಟೂ ಬರಿಬೇಕು. B A C L two ಬಾಣದ ಗುರುತು ಸಣ್ಣಕ್ಕೆ ಬರೀರಿ, ಮುಂದೆ ಹೇಳಿ, ಯಾಕಂದ್ರೆ ಜಾಗ ಆಗಲ್ಲ. ಏನು ಬಂತು?
B A S O four
B A S O four
plus plus
plus ಯಾವ್ದು ಬಂತು ನೋಡಿ,
two N A C L.
ಬರೀರಿ ಅದನ್ನ ಕೆಳ ಬರ್ರಿ.
ಅದಕ್ಕೆ ಸ್ನೇಹ ತಳ ಬರೆಯೋಣ.
Two two N A C L ಕೆಳ ಬರ್ರಿ, ಏನಾಗಲ್ಲ.
ಇದು ಆಗೈತಿ.
Two N A C L A Q.
C L ಅಷ್ಟೇ. ಅದಕ್ಕೆ.
Okay, ಈಗ ಹೇಳಿ, ಅದನ್ನ ಎಕ್ಸ್ಪ್ಲೇನ್ ಮಾಡಿ, ಸಮೀಕರಣ ನೋಡಿ ಎಕ್ಸ್ಪ್ಲೇನ್ ಮಾಡಿ.
Sodium sulphite barium chloride barium sulphite sodium chloride ನೀಡಿದೆ.
ನೀಡಿದೆ. ಇದನ್ನೇನಂತ ಕರೀತಾರೆ?
ದ್ವಿಸ್ಥಾನಪಲ್ಲಟ.
ಹಾಗಾದ್ರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೆ ಏನು ಎಕ್ಸ್ಪ್ಲೇನ್ ಮಾಡಿ.
ಸೋಡಿ ಸೋಡಿಯಂ ಸಲ್ಫೇಟ್ ಬ್ಲೇ ಬೇರಿಯಂ ಕ್ಲೋರೈಡ್ನೊಂದಿಗೆ ಮಿಶ್ರಣಗೊಳ್ಳುವುದನ್ನೇ ದ್ವಿಸ್ಥಾನಪಲ್ಲಟ ಕ್ರಿಯೆ ಎನ್ನುತ್ತೇವೆ.
ದ್ವಿಸ್ಥಾನ ಪಲ್ಲಟ ಕ್ರಿಯೆ.
ಕ್ರಿಯೆ.
ಅದಕ್ಕೆ ಇನ್ನೊಂದು ಅರ್ಥ ಇದೆ, ಏನಂತಂದ್ರೆ ಅಯಾನುಗಳು ಅಲ್ಲಿ ಎರಡು ಅಯಾನುಗಳು ವಿನಿಮಯ ಆಗಿದೆ ನೋಡ್ರಿ.
ಉಂಟಾಗುತ್ತದೆ.
N A two S O four B A C L two arrow mark B S O four. ಅಲ್ಲಿ ಏನಾಗಿದೆ? ಎನ್ ಎ ಸಿ ಎಲ್ ಎರಡು ಜೊತೆಯಾಗಿದ್ದಾವೆ, B A S O four ಎರಡು ಜೊತೆಯಾಗಿದ್ದಾವೆ, ಎರಡು ಅಯಾನುಗಳ ವಿನಿಮಯ ಆಗಿದ್ದಾವೆ. ಇದನ್ನ ಏನಂತ ಕರಿತೇವೆ ನಾವು? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೇವೆ.
ದ್ವಿಸ್ಥಾನ.